Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವಾಗ ಅರ್ಲಿ ಮಾರ್ನಿಂಗ್ ನೀವು ನೋಡ್ಬೋದು, ತುಂಬಾ ಕತ್ಲಾಗಿದೆ. ಸುಮಾರು ಇವಾಗ 5:45 ಆಗಿದೆ. 5:45ರಲ್ಲಿ ನಾನು ಎಲ್ಲಿಗೆ ಹೊರಟಿದ್ದೀನಿ ನೋಡಿ. ಬ್ಯಾಗ್ ತಗೊಂಡು ರೆಡಿಯಾಗಿ ಆಶನು ಕೂಡ ಹೊರಡಿಸ್ಕೊಂಡು, ಆಶಾ ಕೂಡ ಅಲ್ಲಿ ಲಿಫ್ಟಿಗೆ ಆಗ್ತಾ ಇದ್ದಾಳೆ. ಈಗ ನಾನು ಬಂದು ನ್ಯೂ ಇಯರ್ಗೆ, ಹೊಸ ವರ್ಷಕ್ಕೆ ನಾನು ನನ್ನ ಒಂದು ತವ್ರ ಮನೆ ಮೈಸೂರಿಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆಯೇ ನಿಮ್ಮನ್ನು ಕೂಡ ಜೊತೆಯಲ್ಲಿ ಕರ್ಕೊಂಡು ಹೋಗ್ತೀನಿ. ಪ್ರತಿಯೊಂದನ್ನು ಕೂಡ ನನ್ನ ಒಂದು ಲೈಫಲ್ಲಿ ಏನೆಲ್ಲ ನಡೆಯುತ್ತೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತ ಪ್ರತಿಯೊಂದನ್ನು ನಿಮಗೆ ಅಪ್ಡೇಟ್ ಕೊಡ್ತಾ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. Welcome back to once again, ಓಕೆನಾ? ಯಾವಾಗಲೂ ನಮ್ಮ ಜೊತೆ ಸದಾ ಹೀಗೆ ಸಪೋರ್ಟಿವ್ ಆಗಿರಿ ಅಂತ ಕೇಳ್ಕೊತಾ, ಹಾಗೆ ಈ ವಿಡಿಯೋ ಸ್ವಲ್ಪ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ನೋಡಿ, ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬನ್ನಿ, ಇವಾಗ ನಾನು ಹೋಗಬೇಕು, ಹೋಗ್ತಾ ಇದ್ದೀನಿ, ಹೊರಡ್ತಾ ಇದ್ದೀನಿ. ನೋಡಿ ಕತ್ಲು ಹೇಗಿದೆ, ಅಲ್ಲೆಲ್ಲ ಅವು ಹೋಗ್ತಾ ಇದ್ದಾವೆ. ನಮ್ಮ ಕುಕ್ಕು ಡ್ಯಾನ್ಸ್ ಮಾಡ್ತಿದ್ದಾಳೆ ಎಷ್ಟೆಷ್ಟು ಮಾಡ್ಕೊಂಡು. ಕುಕುವಾರಿ, are you ready?
Yes.
We will go to Mysore.
Yeah.
<laughs> Okay friends, ನಾನು ನನ್ನ ಮಗಳು ರೆಡಿಯಾಗಿದ್ದೀವಿ. ನನ್ನ ಮಗಳ ಒಂದು ಡ್ರೆಸ್ ನೋಡಿ ಹೀಗಿದೆ. <laughs> ನನ್ನ ಒಂದು ಡ್ರೆಸ್, ಆಶಾನ ಒಂದು ಡ್ರೆಸ್ ಹೀಗಿದೆ, ಕುಕ್ಕು ಡ್ರೆಸ್ ಹೀಗಿದೆ, ನನ್ನ ಒಂದು ಟಾಪ್, ನನ್ನ ಒಂದು ಡ್ರೆಸ್ ಹೀಗಿದೆ ಫ್ರೆಂಡ್ಸ್. ಇದನ್ನು ಹಾಕ್ಕೊಂಡು ವೇರ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಓಕೆನಾ ಫ್ರೆಂಡ್ಸ್? ನಾ ಬ್ಯಾಗು ಎಲ್ಲ ರೆಡಿಯಾಗಿದೆ, ಇದನ್ನೆಲ್ಲ ತಗೋಬೇಕು.
ಪ್ರತಿ ಸಲನೂ ಕೂಡ ನಾನು ಹೋಗುವಾಗ ಅರ್ಲಿ ಮಾರ್ನಿಂಗೇ ಎದ್ದು ನಾನು ಹೋಗಬೇಕಾಗತ್ತೆ ಫ್ರೆಂಡ್ಸ್.
ಓಕೆ, ಮೊದಲನೇದಾಗಿ ನಾನು
ಏನಕ್ಕೆ ಅಂತಂದರೆ ನಮ್ಮ ಊರು ಏನಿದೆ ಅಲ್ವಾ ಶಿರಾದಲ್ಲಿ ತುಂಬಾ ರಶ್ ಅನಿಸುತ್ತೆ. ಇಲ್ಲಿಂದ ತುಮಕೂರಿಗೆ ಹೋಗುವಾಗ ಸೀಟೇ ಸಿಗಲ್ಲ. ಇನ್ನೊಂದು ನಾವು ಬೆಳಕಿದ್ದಂಕಲೇ ಬೇಗನೆ ರೀಚ್ ಆಗ್ತೀವಿ. ಇನ್ನೊಂದು ಮೈಸೂರಲ್ಲಿ ಹೋದ ತಕ್ಷಣ ಅಲ್ಲಿ ಕೂಡ ನಮಗೆ ಸಿಟಿ ಬಸ್ಸು ಸಿಗೋದು ತುಂಬಾ ಟೈಮ್ ತಗೊಳುತ್ತೆ. ನೀವು ನೋಡ್ತಾ ಹೋಗಿ ಇವಾಗ ಎಷ್ಟೊತ್ತು ನಾವು ವೆಯ್ಟ್ ಮಾಡ್ತೀವಿ ಅನ್ನೋದು ನಿಮಗೆ ಕೂಡ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಗೊತ್ತಾಗುತ್ತೆ. ಅಲ್ಲೂ ಕೂಡ ಹಿಂಗೇ ಸಿಟಿ ಬಸ್ಸಿಗೆ ತುಂಬ ವೆಯ್ಟ್ ಮಾಡಬೇಕಾಗುತ್ತೆ. ಹಾಗಾಗಿ ನಾನೊಂದು ಟೈಮ್ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಅರ್ಲಿ ಮಾರ್ನಿಂಗು ನಾವು ಹೊರಟ್ವಿ ಅಂತಂದರೆ ನಾನು ಸಾಯಂಕಾಲ ಕರೆಕ್ಟಾಗಿ 4ರಿಂದ 5 ಗಂಟೆ ಒಳಗೆ ನಾನು ಮನೆಗೆ ರೀಚ್ ಆಗುವಂಥದ್ದು. ಹಾಗಾಗ್ಬಿಟ್ಟು ನಾನು ಇಲ್ಲಿ ಬೆಳಗ್ಗೆ ಎದ್ದೇಳುವಾಗಲೇ 3 ಗಂಟೆ ಆಗೋಗ್ಬಿಟ್ಟಿರುತ್ತೆ. 4 ಗಂಟೆಗಂತೂ ಖಂಡಿತ ಎದ್ರೆ ಆಗೋದಿಲ್ಲ. 3 ಗಂಟೆಗೆ ಎದ್ದು ನೀರೆಲ್ಲ ಇದು ಮಾಡಬೇಕು, ಬಾಯ್ಲ್ ಮಾಡಬೇಕು, ಸ್ನಾನ ಮಾಡಬೇಕು, ಮತ್ತೇನಾದರೂ ಕಾಫಿ ಸ್ನ್ಯಾಕ್ಸ್ ಏನಾದರೂ ಇದ್ದರೆ ಅದನ್ನು ನಾವು ನೋಡ್ಕೋಬೇಕಾಗುತ್ತೆ. ಸ್ನ್ಯಾಕ್ಸ್ ಅಂದರೆ ಏನು ತಿಂಡಿ ಅಂತೂ ಖಂಡಿತ ತಿನ್ನೋದಕ್ಕಾಗೋದಿಲ್ಲ. ಆದರೆ ಏನಂದರೆ ಈ ಅಥವಾ ಒಂದು ಸ್ವಲ್ಪ ಜ್ಯೂಸು ಅಥವಾ ಕಾಫಿನೋ ಏನಾದರೂ ಆ ಥರ ಸಮಥಿಂಗ್ ಇರುತ್ತೆ ಅಷ್ಟೇ. ಅಷ್ಟೊತ್ತಿಗೆ ಅರ್ಲಿ ಮಾರ್ನಿಂಗ್ ಏನು ನಾವು ಈಟ್ ಮಾಡೋದಕ್ಕಾಗೋದಿಲ್ಲ ಅಂತಲೇ ಹೇಳ್ಬೋದು. ಇವಾಗ ಫ್ರೆಂಡ್ಸ್, ನಾನು ಸ್ವಲ್ಪ ಹೊಸ ಬಟ್ಟೆ ಎಲ್ಲ ಇದ್ವಲ್ಲ, ಅದನ್ನು ಹಿಂದಿನ ದಿನವೇ ಇದು ಹೊಲ್ಕೊಂಡಿದ್ದಂಥ ಇದು ಕ್ಲಾತ್ ಇದು ಅಂದರೆ ಸ್ಟಿಚ್ ಮಾಡಿದ್ದೆ ನಾನು. ಸುಮಾರು ಸ್ಟಿಚ್ ಮಾಡಿದೆ. ಆಶನವು ತುಂಬಾ ಇದ್ವು, ನನ್ನವು ಕೂಡ ತುಂಬಾ ಒಂದು 3ರಿಂದ 4 ಡ್ರೆಸ್ ಇದ್ವು. ಆಶನವು ಕೂಡ ಅಷ್ಟೇ, ಅವಕ್ಕೆಲ್ಲನೂ ಕೂಡ ಒಂದೊಂದು ಸ್ಟಿಚ್ ಹಾಕಿರೋಂಥದ್ದು. ಆ ವಿಡಿಯೋ ಒಂದು ಕ್ಲಿಪ್ಪಿಂಗ್ ಮಾತ್ರ ನಾನು ಅದನ್ನು ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಹಿಂದಿನ ವೀಡಿಯೋದಲ್ಲೂ ಕೂಡ ನಾನು ಹೇಳಿದ್ದೆ, ನಾನು ನಿಮಗೆ ಕ್ಲಾತ್ಸ್ ಇದ್ದಾವೆ, ಅಂದರೆ ಚೂಡಿದಾರ್ ಟಾಪ್ಸ್ ಇದ್ದಾವೆ, ಅವನ್ನ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಯಾವ ಥರ ಮೆಜರ್ಮೆಂಟ್ ತೊಗೊಳ್ಳೋದು ನಿಮಗೆ ಬೇಕಿದ್ದರೆ ವೀಡಿಯೋದಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ಅಪ್ಲೋಡ್ ಮಾಡ್ತೀನಿ, ಶೇರ್ ಮಾಡ್ತೀನಿ ವಿಸ್ತರಿಸಿ ಅಂತೇಳಿ. ಯಾರು ಕೂಡ ಕೇಳಲಿಲ್ಲ, ಹಾಗಾಗಿ ಸೊ ನಾನು ಅದಕ್ಕೋಸ್ಕರ ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳಿಲ್ಲ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗಾಗಿ ನಾನು ಒಂದು ಡ್ರೆಸ್ನ ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಂಥದ್ದು, ನಾನು ಕ್ಲಾತ್ನ ನಾನು ಸ್ಟಿಚ್ ಮಾಡಿದ್ದು. ಇವಾಗ ಡ್ರೈ ಫ್ರೂಟ್ಸ್ ಏನಿದ್ವಲ್ಲ ಮನೆಯಲ್ಲಿ, ಅವನ್ನ ನಾನು ಸುಮಾರು ಒಂದು ವಾರದ ಮೇಲಾಗೋಗಿತ್ತು ನನ್ನ ಮಗಳಿಗೆ ಜ್ಯೂಸ್ ಮಾಡಿಕೊಟ್ಟು, ಅದಕ್ಕೋಸ್ಕರ ನನಗೂ ಕೂಡ ಬೇಕು ಆ ಜ್ಯೂಸ್ ಅಂತೇಳ್ಬಿಟ್ಟು ರಾತ್ರಿನೇ ನೆನೆಹಾಕಿಟ್ಟಿದ್ದೆ. ಸ್ವಲ್ಪ ಖರ್ಜೂರನೂ ಕೂಡ ಸ್ಲೈಸ್ ಮಾಡಿಬಿಟ್ಟು ನೆನೆಹಾಕಿಟ್ಟಿದ್ದೆ. ಎಲ್ಲನೂ ಕೂಡ ಒಂದೊಂದು ಸ್ಪೂನ್ ಹಾಕಿದ್ದೀನಿ. ಮೋಸ್ಟ್ಲಿ ಇಷ್ಟೊಂದು ಜಾಸ್ತಿ ಹಾಕಿದ್ದು ಸರಿನಾ ತಪ್ಪೋ ಗೊತ್ತಿಲ್ಲ. ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಹಾಫ್ ಟೀ ಸ್ಪೂನಲ್ಲಿ ಹಾಕಿದರೆ ಬೆಟರ್ ಇತ್ತು ಅಂತನೋ ಅನ್ನಿಸ್ತು ನಮಗೆ. ಯಾಕಂದರೆ ಓವರ್ಲೋಡಾಗಿ ಕುಡಿಯೋಕ್ಕಾಗಲಿಲ್ಲ. ಯಾಕಂದರೆ ಮನೇಲಿ ಅರ್ಲಿ ಮಾರ್ನಿಂಗೆ ಯಾವುದನ್ನೇ ಆಗಲಿ ಓವರ್ಲೋಡಾಗಿ ನಾವು ಹೊಟ್ಟೆಗೆ ತಗೊಳ್ಳೋದಕ್ಕಾಗೋದಿಲ್ಲ. ನನಗೆ ಅಂದಾಜಿಗೂ ಕೂಡ ನನಗೆ ಗೊತ್ತಾಗಲಿಲ್ಲ. ನಾನೇನೋ ಒಂದೊಂದು ಸ್ಪೂನು ಇರಲಿ ಅಂತೇಳಿ ಹಾಕಿದ್ದಂಥದ್ದು. ಸ್ವಲ್ಪ ಒಂದು ಆಪಲ್ ಹಾಕಿದ್ದೀನಿ, ಒಂದು ಕಿತ್ತಳೆ ಹಣ್ಣು ಏನಿದೆ ಅಲ್ವಾ ಅದನ್ನ ಹಾಕಿದ್ದೀನಿ, ಸ್ವಲ್ಪ ಬಿಡಿಸಿದಂಥ ಏನಂತಂದರೆ ಈ ದಾಳಿಂಬೆ ಹಣ್ಣಿತ್ತು, ಅದನ್ನು ಜಾಸ್ತಿ ಕ್ವಾಂಟಿಟಿಯಲ್ಲಿ ಏನಿಲ್ಲ, ಸ್ವಲ್ಪ ಕ್ವಾಂಟಿಟಿಯಲ್ಲಿ ಹಾಕಿದ್ದಂಥದ್ದು. ಬಟ್ ಆದರೆ ಅದು ನಮಗೆ ಸ್ವಲ್ಪ ಜಾಸ್ತಿ ಮಂದ ಅಥವಾ ಇನ್ನೂ ಒಂದು ಲೋಟ ಎಕ್ಸ್ಟ್ರಾನೇ ಆಗೋದು. ಅರ್ಲಿ ಮಾರ್ನಿಂಗೆ ಹೊಟ್ಟೆಗೆ ನಾವು ಅದನ್ನೆಲ್ಲ ಓವರ್ಲೋಡಾಗಿ ತಗೊಳ್ಳೋದಕ್ಕಾಗಲ್ಲ. ಯಾಕಂದರೆ ಪ್ರಯಾಣ ಮಾಡುವಾಗ ಸಮಥಿಂಗ್ ಬೇರೆ ಪ್ರಾಬ್ಲಮ್ಸು ಕೂಡ ಸ್ಟಾರ್ಟ್ ಆಗಿಬಿಡ್ಬೋದು ಅಲ್ವಾ. ಹಾಗಾಗಿ ನನಗೆ ಅದೊಂದು ಅನುಭವ ಆದಂಗಾಯಿತು ಈ ಒಂದು ಜ್ಯೂಸ್ ಮಾಡೋ ಮುಖಾಂತರ. ನೆಕ್ಸ್ಟು ನೋಡಿಕೊಂಡು ನಾವು ಯಾವುದನ್ನೇ ಆಗಲಿ ಒಂದು ಡ್ರೈ ಫ್ರೂಟ್ಸ್ನಲ್ಲಿ ನೆನೆ ಹಾಕಬೇಕಾದ್ರೆ ಮನೇಲಿದ್ದರೆ ಓಕೆ ಇತ್ತು, ಅದನ್ನು ನಾವು ನೆಕ್ಸ್ಟ್ ಟೈಮ್ ಕುಡಿತೀವಿ ಅಂತ ಒಂದು ಎತ್ತಿಡ್ತಾ ಇದ್ದೆ ನಾನು ಫ್ರಿಜ್ಜಲ್ಲಿ. ಬಟ್ ಆದರೆ ಫ್ರಿಜ್ಜಲ್ಲಿ ಎತ್ತಿಟ್ಟರು ಕೂಡ ಅದು ವೇಸ್ಟ್ ಆಗಿಬಿಡುತ್ತೆ. ಹಾಗಾಗಿ ಇದೊಂದು ಅನುಭವ ಪಾಠ ಅಂತಲೇ ಹೇಳ್ಬೋದು. ಹಾಗಾಗಿ ಅದನ್ನು ನಾನಿವಾಗ ನೆಕ್ಸ್ಟ್ ನಾನು ನೆನೆಹಾಕುವಾಗ ಸ್ವಲ್ಪ ಕ್ವಾಂಟಿಟಿಲಿ ನೆನೆಹಾಕಬೇಕಾಗುತ್ತೆ ಅನ್ನೋದನ್ನು ಒಂದು ಪಾಠ ಕಲಿತೆ ನಾನು. ಹಾಗಾಗಿ ಅರ್ಲಿ ಮಾರ್ನಿಂಗ್ ಜಾಸ್ತಿ ಕುಡಿಯೋದಕ್ಕಾಗೋದಿಲ್ಲ ಅನ್ನೋದೊಂದು ತುಂಬಾ ಬೇಜಾರಾಗೋಯ್ತು. ಇಷ್ಟ ಇಲ್ದೇ ಕೂಡ ಕುಡ್ದಿದ್ದಾಯಿತು. ಇವಾಗ ನಾವು ಶಿರಾದಲ್ಲಿ ಅಂತೂ ನಮಗೆ ಬಸ್ ಸಿಕ್ತು. ಪ್ರತಿ ಸಲವೂ ಕೂಡ ಶಿರಾದಲ್ಲಿ ಹೋಗ್ಬೇಕಾದ್ರೆ ಅಂದರೆ ಶಿರಾದಲ್ಲಿ ಬಸ್ ಕ್ಯಾಚ್ ಮಾಡುವಾಗ ಸೀಟ್ ಸಿಗೋದು ತುಂಬಾ ಕಮ್ಮಿ. ಯಾಕಂದರೆ ಸ್ಕೂಲ್ ಮಕ್ಕಳು ಅರ್ಲಿ ಮಾರ್ನಿಂಗು ತುಂಬಾ ರಶ್ ಇರುತ್ತೆ. ಸ್ಕೂಲ್ ಮಕ್ಕಳು ತುಂಬಾ ಜಾಸ್ತಿ ಜನ ಇರ್ತಾರೆ, ಅವರು ನುಗ್ಗಿ ಹತ್ತೋಂಥದ್ದು ಅಥವಾ ಸೀಟ್ ಹಿಡಿಯೋಂಥದ್ದು ತುಂಬಾ ಇರುತ್ತೆ. ಹಂಗಾಗಿ ಯಾವತ್ತೂ ಸಿಗ್ತಾ ಇರಲ್ಲ. ಇವತ್ತು ಸ್ವಲ್ಪ ಇನ್ನೂ ಸ್ವಲ್ಪ ಬೇಗ ಹೋದ್ವಿ, ಸೀಟ್ ಸಿಗೋಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರನೇ. ಸೀಟಂತೂ ಸಿಕ್ತು. ಒಂದು ಟೈಮಿಗೆ ಹೋಗಲಿ ಪಾಪ ಅಂತ ಒಂದು ಸ್ವಲ್ಪ ಜಾಗ ಇರಲಿ ಅಂತ ಸ್ವಲ್ಪ ನಾನು ಕೂಡ ಇನ್ನೂ ಸ್ವಲ್ಪ ಸರ್ಕೊಂಡು ಜಾಗ ಕೊಟ್ಟರೆ ಅಮ್ಮ ಸೀದಾ ನನ್ನ ಮೇಲೆ ಮಲ್ಕೊಳ್ಳೋ ಥರ ನಿದ್ದೆ ಮಾಡ್ತಾಯಿತ್ತು. ಅಮ್ಮಂಗೆ ಎಷ್ಟು ಹೇಳಿದ್ರು ಕೂಡ ಇಲ್ಲಮ್ಮ ನಾನು ಈ ಕಡೆ ಜರುಗಿದ್ದೀನಿ ಜರುಗಿದ್ದೀನಿ ಅಂತ ಹೇಳ್ಬಿಟ್ಟು ಹಾಗೆ ಹೇಳ್ಕೊಂಡು ಬೆಳಗ್ಗೆನೇ ಅರ್ಲಿ ಮಾರ್ನಿಂಗ್ ನೀವು ನೋಡ್ತಾ ಇರ್ಬೋದು ಸೂರ್ಯನ ಕಿರಣಗಳು ಯಾವ ಥರ ನಮಗೆ ಮುಖಕ್ಕೆ ಫೋಕಸ್ ಆಗಿ ಬೀಳ್ತಾ ಇದ್ದಾವೆ ಅಂತೇಳಿ. ನಮಗೊಂದು ಸ್ವಲ್ಪ ಈ ಒಂದು ಚಳಿಯಲ್ಲಿ ಥಂಡಿ ಗಾಳಿ ಬೇರೆ, ಇದರಲ್ಲಿ ಸೂರ್ಯನ ಕಿರಣಗಳು ಬೀಳ್ತಾ ಇತ್ತಲ್ಲ, ಒಂಥರ ಬೆಚ್ಚಗೆ ಬೆಚ್ಚಗೆ ಅನ್ನಿಸ್ತಾ ಇತ್ತು. ಬಟ್ ಶೆಟ್ರ್ ಹಾಕೊಳ್ಳೋಷ್ಟು ಏನು ಚಳಿ ಅಂತ ಏನು ಅನ್ನಿಸ್ಲಿಲ್ಲ, ಹಾಗಾಗಿಲ್ಲ. ಬಟ್ ಸೂರ್ಯನ ಕಿರಣಗಳು ಮಾತ್ರ ಚೆನ್ನಾಗಿ ಬರ್ತಾಯಿತ್ತು.
ಮತ್ತೆ ಅಣ್ಣ ಕಲರ್ ಶೀಟ್ಸ್
ಪೂರ ದುಡ್ಡು
ಹಲೋ ರಾಜಿ, ಅವಳು
ಅಟ್ಲೀಸ್ಟ್ ಇಷ್ಟು ಗೊತ್ತಾದ್ರೆ ಸಾಕು ಬಿಡು.
ಐತೆ.
ನಾನು ಬರುವಾಗ ಗಡಿಬಿಡಿಯಲ್ಲಿ ನಾನು ಏನಾದರೂ ಒಂದು ಮಿಸ್ ಮಾಡೇ ಮಾಡಿರ್ತೀನಿ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ ಆಗೋಯಿತು. ಏನಂತಂದರೆ ಆಧಾರ ಕಾರ್ಡ್ನೇ ಮನೆಯಲ್ಲಿ ಬಿಟ್ಟು ಬಂದುಬಿಟ್ಟಿದ್ವಿ. ಇನ್ನೊಂದು ಚಿಕ್ಕದೊಂದು ವೆನಿಟಿ ಬ್ಯಾಗು, ಅದು ಯಾವಾಗಲೂ ವೇರ್ ಮಾಡ್ತಾಯಿದ್ದೆ. ಅದು ಇನ್ನೇನು ಬೇಡ, ಸಾಕಿರೋದೇ ಎರಡು ಬ್ಯಾಗ್ ಲಗೇಜು ತೊಗೊಂಡೋಗೋದಕ್ಕಾಗೋದಿಲ್ಲ ಅಂತೇಳ್ಬಿಟ್ಟು ಅದನ್ನೊಂದು ಮನೇಲಿ ಸ್ಕಿಪ್ ಮಾಡಿದ್ವಿ. ಅಂದರೆ ಅದರಲ್ಲಿ ಇಟ್ಟಿದ್ದಂಥ ಆಧಾರ ಕಾರ್ಡ್ ಇಲ್ಲಿ ಬಂದಾಗ ನಮಗೆ ಜ್ಞಾಪಕ ಬಂತು, ಅಯ್ಯೋ ಆಧಾರ ಕಾರ್ಡು ಬಿಟ್ಬಿಟ್ಟಿದ್ನಲ್ಲ ಅಂತೇಳ್ಬಿಟ್ಟು ಮತ್ತೆ ತುಮಕೂರಿಗೆ ಬಂದು ನಾನು ಆಧಾರ ಕಾರ್ಡನ್ನ ಪ್ರಿಂಟ್ ಹಾಕ್ಸಿದಂಥದ್ದು ಮೊಬೈಲಲ್ಲಿ ಇತ್ತು. ಅದನ್ನು ನಾವು ತೋರಿಸ್ಕೊಂಡು ನಾವು ಹೆಂಗೋ ಬಂದ್ವಿ, ಅಂದರೆ ಶಿರಾದಿಂದ ತುಮಕೂರಿಗೆ ಬಂದ್ವಿ. ಮತ್ತು ಅಲ್ಲಿ ಬಸ್ ಸ್ಟ್ಯಾಂಡಲ್ಲೇ ಜೆರಾಕ್ಸ್ ಅಂಗಡಿ ಇದ್ದಿದ್ದ ಕಾರಣ ನಾವು ದೂರ ಪ್ರಯಾಣ ಮಾಡೋದಲ್ವ, ನಾವು ಹಂಗೆ ಅವ್ರಿಗೆ ಫೋನಲ್ಲಿ ಕೆಲವರು ಅಲೋ ಮಾಡ್ಕೊತಾರೆ, ಕೆಲವರು ಅಲೋ ಮಾಡೋದಿಲ್ಲ. ಇಲ್ಲ ನಮ್ಗೆ ಆಧಾರ್ ಕಾರ್ಡ್ ಪ್ರಿಂಟೇ ತೆಗಿಬೇಕು ಹಾಗೆ ಹೀಗೆ ಅನ್ನೋಂಥವ್ರು ಇರ್ತಾರೆ. ಅಂದು ಹೆಂಗಾನಾಗಲಿ ಅಂತೇಳ್ಬಿಟ್ಟು ನಾವು ಅಲ್ಲಿ ಸರ್ಚ್ ಮಾಡಿದಾಗ ಒಂದು ಜೆರಾಕ್ಸ್ ಅಂಗಡಿ ಇತ್ತು ಸದ್ಯ. ಅಂದರೆ ಕೇಳಿದಾಗ ಇಲ್ಲಿ ಜೆರಾಕ್ಸ್ ಅಂಗಡಿ ಇದೆಯಾ ಅಂತಂದಿದ್ದಕ್ಕೆ ಸದ್ಯ ಸಿಕ್ತು. ಜೆರಾಕ್ಸ್ ಅಂಗಡಿಯಲ್ಲಿ ನಾವು ಪ್ರಿಂಟ್ನ ತೆಗೆಸ್ಕೊಂಡಿದ್ದಂಥದ್ದು. ಇಂಥದ್ದೊಂದು ಕೆಲಸ ಆಗೋಯ್ತು. ಯಾವತ್ತೂ ನಾನು ಆಧಾರ್ ಕಾರ್ಡನ್ನ ಬಿಟ್ಟು ಬರ್ತಾ ಇಲ್ಲ, ಇವತ್ತೇ ಈ ಸಲನೇ ನನಗೆ ಈ ಥರ ಆಗಿದ್ದಂಥದ್ದು.
ಈ ಥರ ಅನುಭವ.
ಇನ್ನು ಮುಂದೆ ಈ ಜೆರಾಕ್ಸ್ನ ನಾನು ಮತ್ತೆ ತಿರ್ಗಾ ಎಷ್ಟು ಪರ್ಸ್ ಇರ್ತಾವೋ ಅಷ್ಟು ಪರ್ಸಲ್ಲೂ ಕೂಡ ಒಂದೊಂದು ಜೆರಾಕ್ಸ್ ಇಡೋದು ಬೆಟರು ಅಂತ ಅನ್ನೋ ಥರ ಫೀಲ್ ಆಗೋಗ್ಬಿಡ್ತು. ಏನಕ್ಕೆ ಅಂತಂದರೆ ಮೇಯ್ನ್ ಮರ್ತು ಬರೋದೇ ನಾವು ಆಧಾರ ಕಾರ್ಡ್ನೇ ಅಂತ ಅನಿಸುತ್ತೆ. ಯಾಕಂದರೆ ಅದು ಪರ್ಸಲ್ಲಿ ಯಾವಾಗಲೂ ಇರುತ್ತೆ. ಎವ್ರಿ ಟೈಮ್ ನಾನು ಲಾಂಗ್ ಎಲ್ಲೂ ನಾನು ಹೋಗೋದಿಲ್ಲ ಆಧಾರ ಕಾರ್ಡ್ ಇಟ್ಕೊಂಡು ಬಂದರೆ ನಾನು ಈ ಕಡೆ ಮೈಸೂರಿಗೆ ಬರೋಂಥದ್ದು. ತುಮಕೂರಿಗೂ ಕೂಡ ಅಷ್ಟಾಗಿ ನಾನು ಸುಮ್ಮನೆ ಸುಮ್ಮನೆ ಏನಕ್ಕೂ ತುಮಕೂರು ಕೆಲಸ ಇರೋದಿಲ್ಲ, ಜಾಸ್ತಿ ಹೋಗೋದು ಇಲ್ಲ, ಆಧಾರ ಕಾರ್ಡೆಲ್ಲ ಯೂಸ್ ಮಾಡಿಲ್ಲ ನಾವು ಅಲ್ಲೆಲ್ಲನೂ ಕೂಡ. ಈ ಕಡೆಗೆ ಬಂದರೆ ಮೈಸೂರಿಗೆ ಬಂದ್ರೇ ನಾನು ಜಾಸ್ತಿ ಆಧಾರ ಕಾರ್ಡ್ ಯೂಸ್ ಮಾಡಿರೋಂಥದ್ದು, ಹಂಗಾಗಿ ಮಿಸ್ ಆಯಿತು.
ಹೊಟ್ಟೆ ಹೆಂಗೆ ಹಸಿದ್ ಗೊತ್ತಾ ಫ್ರೆಂಡ್ಸ್? ಹೊಟ್ಟೆ ಎಷ್ಟು ಚುರ್ರು ಅಂತಿದೆ ಅಂದರೆ
ಇದಕ್ಕೆ
ಹೊಟ್ಟೆ ಸರಿಯಾಗಿ ಹಸಿತಾ ಇದೆ. 11:30 ಆಗ್ಬಿಟ್ಟಿದೆ. ಹೋದ ತಕ್ಷಣ ಬೆಳಿಗ್ಗೆ ಚಿಪ್ಸ್ ತಿಂದಿದ್ದು, ನಾನು ಪ್ಯಾಕೆಟ್ ಚಿಪ್ಸ್ ತಿಂದೆ. ಇವಳಿಗೆ ಇಷ್ಟ ಆಗಿಲ್ಲ, ಇವಳು ಕೂಡ ಅದೇ. ನನಗೆ ಇಷ್ಟ ಆಗಿ ನೀನು ತಿಂದೆ, ಇವಳಿಗೆ ಇಷ್ಟ ಆಗಿದ್ದು ನಾನು ತಿಂದೆ.
ಸಕ್ಕರೆ ಸಕ್ಕರೆ ಇದೆ, ಚಿಪ್ಸ್ ಇದೆ, ಪಟೋಟೊ ಚಿಪ್ಸು. ಆಮೇಲೆ ಇವಳು ಕೂಡ ಅಷ್ಟೇ, ಒಂದು ಚಿಪ್ಸು ಒಂದು ತಿಂಡಿ ಜಾಸ್ತಿ ಕೊಡೋದು ಕೂಡ ಚಕ್ಲು ಚಕ್ಲು ತಿಂತಾರೆ. ತಿನ್ನೋದೆಲ್ಲ ಸ್ಲೋ ಸಾರು ಫಾಸ್ಟ್ ನಾನು ತಿಂದು ಆದರೂ ಹೊಟ್ಟೆ ಜಾಸ್ತಿ ಆಗಲ್ಲ. ಬಸ್ಸು ಒಂಥರ ಹೋಯ್ತು ಇದು. ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ, ಓಕೆನಾ?
ಸಿಟಿ ಬಸ್ಸಿಗೆ ಕಾಯೋದಂದರೆ ಇಲ್ಲಿ ಒಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಹೋಗ್ಬೋದು ಸಿಟಿ ಬಸ್ಸಿಗೆ ಎಷ್ಟೊತ್ತು ನಾವು ವೆಯ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಸಿಟಿ ಬಸ್ಸು ಇನ್ನೂ ಬರೋದಿನ್ನೂ ಸುಮಾರು ಹೊತ್ತು ಅಂತೇಳಿ ನಾವು ಕನ್ಫರ್ಮ್ ಮಾಡ್ಕೊಂಡ್ವಿ. ಅಲ್ಲಿವರೆಗೂ ವೆಯ್ಟ್ ಮಾಡೋದಕ್ಕಾಗಲ್ಲ. ಬಸ್ ಸಿಕ್ಕಿದ್ರೂ ಕೂಡ ಇಲ್ಲಿಂದ 1-1.5 ಗಂಟೆ ಆಗೋಗುತ್ತೆ. ಸಿಟಿಯಿಂದನೂ ನಾವು ಮನೆಗೆ ರೀಚ್ ಆಗೋದು 1-1.5 ಗಂಟೆ ಆಗುತ್ತೆ ಅಂತೇಳಿ ಗೊತ್ತಾದ ನಂತರ ನಾನು ಅಲ್ಲೇ ನನ್ನ ಮಗಳಿಗೆ ಏನಾದರೂ ಕೊಡ್ಸೋಣ ಅಂತೇಳ್ಬಿಟ್ಟು ಹೋಟ್ಲಿಗೆ ಕರ್ಕೊಂಡು ಬಂದಿದ್ದಂಥದ್ದು. ಹಾಗಾಗಿ ನಾವು ಹೋಟ್ಲಿಗೆ ಬಂದು ತಿಂಡಿ ತಗೊಳ್ಳೋಣ ಅಂತೇಳಿ ಬಂದಿದ್ದಂಥದ್ದು. ಫ್ರೆಂಡ್ಸ್, ಏನಂತಂದರೆ ಬಸ್ಸು ಸಿಕ್ಕ ಮೇಲೇ 1.5 ಗಂಟೆ ಅಂದರೆ ನಮಗಿನ್ನು ಬಸ್ ಸಿಗೋದು 1.5 ಗಂಟೆ ಅಂತ ಹೇಳಿದರು.
ಒಂದು
ಹಾಗಾಗ್ಬಿಟ್ಟು ನಾನು ಅಲ್ಲಿಂದ ನನ್ನ 3 ಗಂಟೆವರೆಗೆ ಇರೋದಕ್ಕಾಗೋದಿಲ್ಲ ಅಂತೇಳಿ ನನ್ನ ಮಗಳಿಗೆ ಏನಾದರೂ ಕೊಡ್ಸೋಣ ಅಂತೇಳಿ ಹೋಟ್ಲಿಗೆ ಕರ್ಕೊಂಡು ಬಂದು ಏನಾದರೂ ತಿನ್ನೋಣ ಅಂತೇಳಿ. ನಮಗೆ ಹೇಳಬೇಕು ಅಂದರೆ ಜ್ಯೂಸ್ ಕುಡ್ದಿದ್ವಲ್ಲ, ಆ ಒಂದು ಇದರಿಂದಲೋ ಏನೋ ತುಂಬಾ ಹೊಟ್ಟೆ ಹಸಿವಾಗ್ತಿತ್ತು. ತುಂಬಾ ಹೊಟ್ಟೆ ಬೆಂಕಿ ಹತ್ಕೊಂಡಿರೋ ಥರ ಒಂಥರ ಫೀಲ್ ಆಗ್ತಾಯಿತ್ತು. ಹಂಗಾಗ್ಬಿಟ್ಟು ಏನಾದರೂ ತಿನ್ನಲೇಬೇಕು ಅನ್ನೋ ಥರ ಹೊಟ್ಟೆ ಹಸಿವಿದ್ದ ಕಾರಣ ಅಲ್ಲೇ ಸಮೀಪದಲ್ಲಿದ್ದ ಒಂದು ಹೋಟ್ಲಿಗೆ ಹೋಗ್ಬಿಟ್ಟು ನನ್ನ ಮಗಳಿಗೆ ಏನು ಬೇಕೋ ಅದನ್ನು ಕೊಡಿಸಿದ್ದಂಥದ್ದು. ಅವಳು ಕೂಡ ಊಟ ಮಾಡಿದ್ಲು. ಹಾಗಾಗಿ ಹೊಟ್ಟೆ ಹಸಿವು ಸ್ವಲ್ಪ ಕಂಟ್ರೋಲ್ ಆಯಿತು. ಆಮೇಲೂ ಕೂಡ ನಾವು ಎಷ್ಟೊತ್ತು ತುಂಬಾ ವೆಯ್ಟ್ ಮಾಡಿದ್ವಿ ಬಸ್ಗೋಸ್ಕರ. ಬಸ್ಸು ಸಿಗೋದೇ ತುಂಬಾ ಕಮ್ಮಿ, ಬಸ್ ವೆಯ್ಟ್ ಮಾಡೋದೇ ಆಗೋಗ್ಬಿಡುತ್ತೆ ನಮ್ಗೆ ಅರ್ಧ. ಹಾಗಾಗಿ ನಾವು ಅರ್ಲಿ ಮಾರ್ನಿಂಗೇ ನಾವು ಮನೆಯಿಂದ ನಾನು ಹೊರಟು ಬರೋಂಥದ್ದು. ಇಲ್ಲಿ ಅಂದರೆ ಜಾಸ್ತಿ ಟೈಮ್ ಟು ಟೈಮ್ ಇಲ್ಲ, ಅಂದರೆ ಆ ಒಂದು ಏರಿಯಾದಕ್ಕೆ ಟೈಮ್ ಟು ಟೈಮ್ ಇಲ್ಲ. ಹಾಗಾಗ್ಬಿಟ್ಟು ಟೈಮ್ ಟು ಟೈಮ್ ಅಂತಂದರೆ ಇಷ್ಟು ಗಂಟೆಗೆ ಇಷ್ಟು ನಿಮಿಷಕ್ಕೂ ಹಿಂಗಿದೆ ಆ ಥರ ಏನಿಲ್ಲ, ಬೇರೆ ಎಲ್ಲವಕ್ಕೂ ಇದೆ. ಅಲ್ಲಿ ಒಂದು ಎರಡು ಬಸ್ ಬಿಟ್ಟಿದ್ದಾರೆ, ಅದು ರಿಪೀಟ್ ರಿಪೀಟ್ ಅವೇ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಹಾಗಾಗಿ ಅದು ಹೋಗೋದಕ್ಕೆ 1ರಿಂದ 2 ಗಂಟೆ ತಗೊಳುತ್ತೆ, ಮತ್ತೆ ತಿರ್ಗಾ ಬರಬೇಕು, ಅದು ಸುಮಾರು ಟೈಮ್ ಆಗಿಬಿಡುತ್ತೆ ಲೆಕ್ಕ ಹಾಕಿದರೆ, ನಾವು ಇಲ್ಲೇ ಲೆಕ್ಕ ಹಾಕಿದರೆ. ಹಾಗಾಗಿ ಬಸ್ ಕಾಯೋದಕ್ಕಾಗೋದಿಲ್ಲ ಅಂತೇಳ್ಬಿಟ್ಟು ನಾನು ನನ್ನ ಮಗಳು ಊಟ ಮಾಡಿದ್ವಿ. ಮತ್ತೆ ಒಂದು ಜಾಗಕ್ಕೆ ಬಂದು ಅಲ್ಲಿಂದ ಇನ್ನೊಂದು ಬಸ್, ಸಿಟಿ ಬಸ್ ಕ್ಯಾಚ್ ಮಾಡ್ತಾರಂಥದ್ದು. ಹಾಗಾಗಿ ಇಲ್ಲಿ ಕೂತ್ಕೊಂಡೇನೋ ಮಾತಾಡ್ತಾ ಇದ್ವಿ. ನನಗಂತೂ ಮೇಲೆ ಕೂತು ಕೂತು ಸಾಕಾಯಿತು, ಕೆಳಗಡೆ ಆರಾಮಾಗಿ ಕಾಲು ಚಾಚ್ಕೊಂಡು ಕೂತ್ಕೊಳ್ಳೋಣ ಅಂತೇಳಿ ಸ್ವಲ್ಪ ಹೊತ್ತು ಕೂತ್ಕೊಂಡೆ. ಏನೋ ಒಟ್ಟು ನನ್ನ ಮಗಳಿಗಂತೂ ಎಂಟರ್ಟೈನ್ಮೆಂಟಾಗಿ ಏನೋ ಒಂಥರ ಒಳಗೆ ವೆರೈಟಿ ಅನಿಸ್ತಾ ಇರುತ್ತೆ, ಫಾರ್ ಎ ಚೇಂಜ್ ಅನಿಸುತ್ತೆ ವೆದರು, ಅದೊಂದು ಇಂಪಾರ್ಟೆಂಟ್ ಆಗುತ್ತೆ ನನಗೆ ಈ ಒಂದು ಪ್ರಯಾಣದಿಂದ ಅಂತಲೇ ಹೇಳ್ಬೋದು. ಅಂತೂ ಇಂತೂ ತುಂಬಾ ಲೇಟ್ ಆಯಿತು ಬಸ್ ಬರೋಂಥದ್ದು. ಬಂತು, ಬಂದಾದಮೇಲೆ ನಾವು ಮನೆಗೆ ರೀಚ್ ಆದ್ವಿ. ರೀಚ್ ಆಗುವಾಗ ಕೂಡ ಅಲ್ಲಿ ಒಂದು ಸ್ಟಾಪ್ ಅಂತ ಬರುತ್ತೆ, ಅಲ್ಲಿಂದ ಕೂಡ ಸುಮಾರು ದೂರ, ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕಾಗುತ್ತೆ. ಅಲ್ಲಿಂದ ಆಟೋದಲ್ಲಿ ಹೋದ್ವಿ. ಅಲ್ಲಿಂದ ಆಟೋಗಾದರೆ ದುಡ್ಡು ಕೊಟ್ಟು ಹೋಗ್ಬೋದು, ಬಟ್ ಇಲ್ಲಿಂದ ಹೋಗೋದು ತುಂಬಾ ಕಷ್ಟ, ದುಡ್ಡು ಇಡೋದಕ್ಕಾಗೋದಿಲ್ಲ ಚಾರ್ಜು ಅಂತ ಹೇಳ್ಬೋದು.
ಕತ್ಲಾಗ್ತಾ ಇದೆ, ಸುಮಾರು ಸಂಜೆ 6 ಗಂಟೆ ಆಗ್ತಾ ಬರ್ತಾ ಇದೆ. ನಾನು ಬಂದು ಎಲ್ಲಿದ್ದೀನಿ ಗೊತ್ತಾ? ಮೈಸೂರಲ್ಲಿ ಇದ್ದೀನಿ ಫ್ರೆಂಡ್ಸ್. ಮೈಸೂರಿಂದ ವೀಡಿಯೋ ಮಾಡ್ತಾ ಇರೋಂಥದ್ದು.
ಓಕೆ ಫ್ರೆಂಡ್ಸ್, ನಮ್ಮ ಕುಕ್ಕು ಮಾತಾಡ್ತಾನೆ. ಕುಕ್ಕು, ಏನು ಮಾಡ್ತಾ ಇದೆಯಾ?
ಸುಮ್ಮನೆ ಅಂತ
ಯಾಕೋ ಬ್ಲರ್ ಬರ್ತೈತಲ್ಲ ಸ್ವಲ್ಪ.
ಇಲ್ಲ, ಫೋಕಸ್ ಇಲ್ಲ.
ಓಕೆ, ಮೊದಲನೇದಾಗಿ ನಾನು
ಕುಕ್ಕು, ಏನು ಮಾಡ್ತಿದ್ಯಾ ಕುಕ್ಕು? ನೋಡಿ ಫ್ರೆಂಡ್ಸ್, ಹೆಂಗಿದೆ ಹೂವು, ಕನಗ್ಲು ಹೂವು. ನಾನು ಹಿಂದಿನ ವೀಡಿಯೋದಲ್ಲಿ ನಾನು ಇದ್ರ ಬಗ್ಗೆ ಶೇರ್ ಮಾಡ್ಕೊಂಡಿದ್ದೀನಿ. ಹಿಂದಿನ ವೀಡಿಯೋದಲ್ಲಿ ಈ ಹೂವು ಪೂಜೆಗೆ ಎಷ್ಟು ಶ್ರೇಷ್ಠ ಗೊತ್ತಾ? ಆರತಿ ಮಾಡೋದಕ್ಕೆ ಒಂದು ಟೈಮಲ್ಲಿ ಒಂದು 3-4 ಸಿಗೋದಿಲ್ಲ. ಇಲ್ಲಿ ಎಷ್ಟೊಂದಿದ್ದಾವೆ.
ಮೊಗ್ಗು ಸಮೇತ ಕಿತ್ಕೊಂಡು ಹೋಗ್ಬಿಡ್ತಾರೆ ಅವರು.
ಹಾಂ ನೋಡಿ, ಎಷ್ಟೊಂದು ಅರಳಿ ಅರಳಿ ಹೋಗ್ತವೆ ಇವಾಗ.
ಅಲ್ಲ.
ಆರತಿಗೆ ಇವು ಶ್ರೇಷ್ಠ ಇದು ಒಂದು ಟೈಮಲ್ಲಿ. ಬಟ್ ಆದರೆ ಇಲ್ಲಿಗೆ ಹೋಗ್ತಾ ಇದೆ. ಅದೇನು ಗೊತ್ತಾ, ಕನಗ್ಲು ಹೂವು ಅಂತ ಇದ್ರೆ ಇದರ ಹೆಸರು ಕನಗ್ಲು ಹೂವು. ಕುಕ್ಕು ಮಕ್ಕ
ತಲೆ ನಾನು ಕ್ಲೀನಾಗಿ ಇದು ಮಾಡ್ತೀನಿ.
ಕುಕ್ಕುಗೆ ಇಲ್ಲಿ ವಾಕ್ ಮಾಡ್ಸೋಣಂತ ಫ್ರೆಂಡ್ಸ್. ಕುಕ್ಕುಗೆ ಕುಕ್ಕು ವಾಕ್ ಮಾಡುತ್ತಂತೆ, ವಾಕ್ ಮಾಡ್ಸೋಣ. ವಾಕ್ ಮಾಡೋ ಕುಕ್ಕು. ಯಾಕೋ ಎಷ್ಟು ದಿನ ಆಯಿತು ಗೊತ್ತಾ, ನಾನು ಆಯಿಲ್ ಹಚ್ಚೇ ಇಲ್ಲ ತಲೆಗೆ. ಸುಮಾರು ದಿನ ಆಗೋಯ್ತು. ಸುಮಾರು ಅಂದರೆ ಒಂದು 15 ಡೇಸ್ ಮೇಲಾಗೋಯ್ತು. ಇಲ್ಲಿವರೆಗೂ ಕೂದಲು ಹೇರ್ ಫಾಲ್ ಆಗ್ತಾ ಇರಲಿಲ್ಲ ಅಷ್ಟಾಗಿ. ತಿರ್ಗಾ ಸ್ಟಾರ್ಟ್ ಆಗ್ಬಿಟ್ಟ, ತಿರ್ಗಾ ಒಂದೊಂದೇ ಒಂದೊಂದೇ ಬರ್ತಾಯಿದೆ ನೋಡಿ ಫ್ರೆಂಡ್ಸ್ ಹೇರು ಇವತ್ತಿಂದ. ಓ ಮೈ ಗಾಡ್, ನನ್ನ ತಲೆಗೆ ಎಣ್ಣೆ ಹಚ್ಚಿಲ್ಲ. ಓ my goodness. ಇವತ್ತಿನ ವೀಡಿಯೋ ಇಷ್ಟೇ.
ಓಕೆ, ಮೊದಲನೇದಾಗಿ ನಾನು
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋ ಹೇಗಿತ್ತು ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.